ಮಾಲೂರು ಹೋರಾಟವನ್ನು ಮಾಲೂರು ತಾಲೂಕಿನವರು ಪ್ರಾರಂಭ ಮಾಡಿದ್ದಾರೆ. ಈ ಮಾಲೂರು ಹೋರಾಟ ಇಲ್ಲಿಂದ ಕೋಲಾರ ಜಿಲ್ಲೆ, ಕೋಲಾರ ಜಿಲ್ಲೆಯಿಂದ ಚಿಕ್ಕಬಳ್ಳಾಪುರ ಜಿಲ್ಲೆ, ಬೆಂಗಳೂರು ನಗರ ಜಿಲ್ಲೆ ಮತ್ತು ಉತ್ತರ ಕರ್ನಾಟಕ ಗ್ರಾಮಾಂತರ ಮತ್ತು ಉತ್ತರ ಕರ್ನಾಟಕದ ಅನೇಕ ಜಿಲ್ಲೆಗಳ ನೀರಿನ ಹಕ್ಕಿಗಾಗಿ ಈ ಹೋರಾಟವನ್ನು ಮಾಲೂರು ಜಿಲ್ಲೆಯಲ್ಲಿ ಪ್ರಾರಂಭವನ್ನು ಮಾಡಿದ್ದೀವಿ. ಏನಿವತ್ತು 15 TMC ನೀರನ್ನು, ಕೃಷ್ಣಾ ನೀರನ್ನು ನಮ್ಮ ಈ ಭಾಗದ ಕುಡಿಯೋ ನೀರಿಗೆ ಕೊಡಬೇಕಾಗಿತ್ತು. ಆ ಪ್ರಯತ್ನವನ್ನು ನಮ್ಮ ರಾಜಕಾರಣಿಗಳು, ನಮ್ಮ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಪ್ರಯತ್ನ ಬಿಟ್ಟಿಲ್ಲ ಅನ್ನುವಂಥದ್ದು ನಮ್ಗೆ ನೋವಿದೆ. ಕುಡಿಯೋ ನೀರಿಲ್ಲ ಇಲ್ಲಿ 2 ಜಿಲ್ಲೆಗಳಲ್ಲಿ, ಕೃಷಿಗೆ ನೀರಿಲ್ಲ, ಕುಡಿಯೋ ನೀರಿಲ್ಲ, ಹೈನುಗಾರಿಕೆಗೆ ನೀರಿಲ್ಲ. ಎಲೆಮಲ್ಲಪ್ಪನ ಕೆರೆ, ವರ್ತೂರು ಕೆರೆ ನೀರನ್ನು ಕೊಡ್ತಾ ಇದ್ದೀರಾ, ಮೂರನೇ ಶುದ್ಧೀಕರಣ ಮಾಡದೇನೆ ಕೊಡ್ತಾ ಇದ್ದೀರಾ. ಅದರಿಂದ ಈ ಜನರ ಆರೋಗ್ಯದ ಮೇಲೆ ಸಮಸ್ಯೆ ಬೀಳ್ತಾ ಇದೆ. ಎತ್ತಿನ ಹೊಳೆ ನೀರನ್ನು ಕೊಡ್ತೀನಿ ಅಂತೇಳಿ ಸುಮಾರು 15-20 ವರ್ಷಗಳಿಂದ
ನೂತನವಾಗಿ ಪ್ರಾರಂಭವಾಗಿರುವ ಶ್ರೀವೇಣು ಟಿವಿಎಸ್ ಶೋರೂಮ್ನಲ್ಲಿ ಟಿವಿಎಸ್ ಕಂಪನಿಯ ಎಲ್ಲಾ ರೀತಿಯ ಪೆಟ್ರೋಲ್ ಮತ್ತು ವಿದ್ಯುತ್ ಚಾಲಿತ ಬೈಕ್ಗಳಿಗಾಗಿ ಇಂದೇ ಭೇಟಿ ನೀಡಿ. ವಿಳಾಸ: ಬೈಪಾಸ್ ರಸ್ತೆ, ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ, ಕೋಲಾರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9986833899 ಅಥವಾ 9986933299.
8,500 ಕೋಟಿಯಿಂದ 24,000 ಕೋಟಿ ಹಣವನ್ನು ಯಾರು ಲೂಟಿ ಮಾಡಿದ್ದಾರೆ, ಯಾವ ಅಧಿಕಾರಿಗಳು ಲೂಟಿ ಮಾಡಿದ್ದಾರೆ, ಯಾವ ರಾಜಕಾರಣಿಗಳಿಗೆ ಕಮಿಷನ್ ಹೋಗಿದೆ, ಯಾವ ಕಾಂಟ್ರಾಕ್ಟರ್ ಏನು ಮಾಡಿದ್ದಾನೆ, ಇದನ್ನು ಸಂಪೂರ್ಣವಾಗಿ CBI ತನಿಖೆಯನ್ನು ಮಾಡಬೇಕು. ಇಲ್ಲಿಯ ತನಕ ಎತ್ತಿನಹೊಳೆ ನೀರನ್ನು ಈ ಜಿಲ್ಲೆಗಳಿಗೆ ಬಂದೇ ಇಲ್ಲ. ಎಲ್ಲಿಗೆ ಬಂದಿದೆ, ಏನಾಗಿದೆ ಅನ್ನೋದು ಸಂಪೂರ್ಣ ವರದಿಯನ್ನು ಕೊಡಬೇಕು ಅನ್ನೋದು ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಮತ್ತು ಈ ಕುಡಿಯೋ ನೀರಿನ ಯೋಜನೆಗಾಗಿ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಏನು 15 TMC ನೀರು ಕೊಡಬೇಕಾಗಿದೆ, ಈ ಕೂಡಲೇ ಪಕ್ಕದಲ್ಲಿ ಹರಿಯುವಂಥ ನೀರನ್ನು, ನಮ್ಮ ನೀರನ್ನು ನಮಗೆ ಕೊಡಬೇಕು ಅನ್ನೋದು ಒತ್ತಾಯವನ್ನು ನಾವು ಮಾಡ್ತಾ ಇದ್ದೀವಿ. ಖಂಡಿತವಾಗೂ ಕೋಲಾರದಲ್ಲೂ ಪ್ರಬಲ ಸಚಿವರಿದ್ದಾರೆ, ಮತ್ತು ಶಾಸಕರಿದ್ದಾರೆ, ರಾಜಕಾರಣಿಗಳಿದ್ದಾರೆ. ಉತ್ತರ ಕರ್ನಾಟಕದವರು ನೀರಾವರಿ ಸಚಿವರಾಗಿದ್ದಾರೆ. ಬರೀ ಕೋಲಾರ ಮಾತ್ರ ಅಲ್ಲ, ಉತ್ತರ ಕರ್ನಾಟಕ ನಮಗೆ 735 TMC ನೀರು ಬರಬೇಕಾಗಿದೆ. ಅದರಿಂದ ಈ ರಾಜ್ಯ ಅಭಿವೃದ್ಧಿ ಆಗುತ್ತೆ, ರೈತರು ಬೆಳೀತಾರೆ, ಚಿನ್ನವನ್ನು ಬೆಳೀತಾರೆ, ಬರೀ ಕೃಷಿ ಮಾತ್ರ ಅಲ್ಲ. ಆ ರೀತಿ ಸಂದರ್ಭದಲ್ಲಿ ಈ ರಾಜ್ಯ ಸರ್ಕಾರದ ನಿರ್ಲಕ್ಷ್ಯ, ರಾಜಕಾರಣಿಗಳ ನಿರ್ಲಕ್ಷ್ಯ, ಬರೀ ರಾಜಕೀಯ ಮಾಡಿ ಹಣ ಮಾಡೋದ್ರಲ್ಲೇ ತಲ್ಲೀನರಾಗಿದ್ರೆ ಅಂದ್ರೆ ತಪ್ಪಾಗಲ್ಲ. ಅದಕ್ಕಾಗಿ ಈ ಕೂಡಲೇ ಆ ನೀರನ್ನು ಕೊಡಬೇಕನ್ನುವಂಥ ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಖಂಡಿತವಾಗಲೂ ಆ ನೀರನ್ನು ಶುದ್ಧೀಕರಣ ಮಾಡಿ, ಸಂಪೂರ್ಣವಾಗಿ ಶುದ್ಧೀಕರಣ ಮಾಡಿ ಕೊಡಬೇಕನ್ನುವಂಥ ಒತ್ತಾಯದ ಮೇಲೆ ಎಲ್ಲ ಹೋರಾಟಗಾರರು ನಾವೆಲ್ಲ ಇಲ್ಲಿ ಪ್ರೆಸ್ ಮೀಟ್ಗಳನ್ನ ಮಾಡೋದ್ರ ಮುಖಾಂತರ, ಹೋರಾಟಗಳನ್ನು ಮಾಡೋದ್ರ ಮುಖಾಂತರ, ಎರಗೋಡು ಪೆರಗೋಡು ಹೋರಾಟಗಳನ್ನ ಮಾಡೋದ್ರ ಮುಖಾಂತರ ನೀರನ್ನು ಕೊಡಬೇಕನ್ನುವಂಥ ಒತ್ತಾಯವನ್ನು ಮಾಡಿದ್ವಿ. ಆದರೆ ಇಲ್ಲಿ ತನಕ ಮೂರನೇ ಹಂತದ ಶುದ್ಧೀಕರಣ ಮಾಡದೆ ಆ ಗಲೀಜು ನೀರುಗಳನ್ನು ಕೊಟ್ಟರೆ ಆರೋಗ್ಯದ ಮೇಲೆ ಏನೇನು ತೊಂದರೆಗಳಾಗ್ಬೋದು ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಗ್ರಾಮಾಂತರ ಜನರಿಗೆ. ಆದ್ದರಿಂದ ಅದನ್ನ ಮೂರನೇ ಶುದ್ಧೀಕರಣ ಮಾಡದೆ ಈ ಜಿಲ್ಲೆಗಳಿಗೆ ನೀರನ್ನು ಹರಿಸಬಾರ್ದು ಅನ್ನುವಂಥ ಒತ್ತಾಯವನ್ನು ಸಹ ಮಾಡ್ತಾ ಇದ್ದೀವಿ.